Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಾವಿವತ್ತು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ನಮ್ಮ ಹತ್ರ ಸಿ ಪೊಸಿಷನ್ನ ಹೋಲ್ಡ್ ಮಾಡಿದ್ದೀವಿ ನಾಳೆಗೆ ಅಂತ. ಸೊ ಅದೇ ರೀತಿ ಇವತ್ತೇನಾಯಿತು, ಮಾರ್ಕೆಟ್ ಬಂದು ಗ್ಯಾಪ್ ಅಪ್ ಓಪನ್ ಆಯಿತು. ಫರ್ದರ್ ನಮಗೆ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆಯಿತು. ಇಲ್ಲೇನು ಮಾಡ್ತು, ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಡ್ತು. ಓಕೆ, ಬೆಳಿಗ್ಗೆ ನಮಗೆ ಸ್ಪೀಡ್ ಸಿಗ್ನಲ್ ಬೈ ಕೊಡ್ತು. ಸೊ ಈ ರೀತಿ ಬೈ ಕೊಟ್ಟಾಗ ನಾವೇನು ಮಾಡ್ತೀವಿ, ನಾರ್ಮಲ್ ಆಗಿ ಎಕ್ಸ್ಟ್ರಾ ನಮ್ಮ ಹತ್ರ ಏನಾದರೂ ಪೊಸಿಷನ್ ಯಾವುದೂ ಇಲ್ಲ ಅಂದರೆ ಹೊಸದಾಗಿ ನಾವು ಸಿ ಪೊಸಿಷನ್ನ ತಗೊತೀವಿ. ಬಟ್ ಇವತ್ತು ಎಕ್ಸ್ಪೈರಿ ಡೇ ಆಗಿರೋದ್ರಿಂದ ನಾವು ನೆಕ್ಸ್ಟ್ ವೀಕ್ದು ಕಾಂಟ್ರಾಕ್ಟದ್ದು ಸಿ ಪೊಸಿಷನ್ನ ತಗೊಂಡ್ವಿ. ಅಂದರೆ ನಿನ್ನೆ ನಮ್ಮ ಹತ್ರ ಏನು ಸಿ ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ, ಅದನ್ನು ಬೆಳಿಗ್ಗೆ ಈ ರೀತಿ ಗ್ಯಾಪ್ ಅಪ್ ಆದಾಗ ಇಲ್ಲಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಮತ್ತು ನಾವು ಇವತ್ತು ಎಕ್ಸ್ಪೈರಿ ಡೇ ಆಗಿರೋದ್ರಿಂದ ನೆಕ್ಸ್ಟ್ ವೀಕ್ದು ಕಾಂಟ್ರಾಕ್ಟು, ನೆಕ್ಸ್ಟ್ ವೀಕಲ್ಲಿ ಇರತಕ್ಕಂಥ ಕಾಂಟ್ರಾಕ್ಟದ್ದು ಒಂದು ಸಿ ಪೊಸಿಷನ್ನ ನಾವು ಇಲ್ಲಿ ಎಂಟ್ರನ್ನ ತಗೊಂಡ್ವಿ ಈ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ. ಬಟ್ ಇಲ್ಲಿ ಫರ್ದರ್ ಸ್ವಲ್ಪ ಮಾರ್ಕೆಟ್ ಡೌನ್ ಬಂತು. ಡೌನ್ ಬಂದು ಮತ್ತೆ ಲಾಸ್ಟ್ ಟೈಮಲ್ಲಿ ಸ್ವಲ್ಪ ರಿಕವರ್ ಆಯಿತು. ಸೊ ಇವಾಗ ನನ್ನ ಹತ್ರ ಪೊಸಿಷನ್ ಬಂದು ನಿಫ್ಟಿಯಲ್ಲಿ ಸಿ ಪೊಸಿಷನ್ ಇದೆ. ಏನಕ್ಕೆ ಅಂದರೆ ನೋಡಿ, ಬಾಟಮಲ್ಲಿ ಇಂಟ್ರಾ ವೀಕಲ್ಲಿ ಕೂಡ ಒಂದು ಟೈನಿ ಜಿಗ್ಜಾಗ್ ಬಂದಿದೆ. ಸೊ ಈ ಜಿಗ್ಜಾಗ್ ಬಂದಾಗ ಏನರ್ಥ ಅಂದರೆ ಮಾರ್ಕೆಟ್ ಫರ್ದರ್ ಮತ್ತೆ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ ಅಂತ. ಜೊತೆಗೆ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಏನಂತ ಹೇಳಿದ್ದೆ ಅಂದರೆ, ಇನ್ನು 2 ಡೇಸಲ್ಲಿ ನಮಗೆ ನಿಫ್ಟಿ ಬಂದು 25,000ನ್ನು ರೀಚ್ ಮಾಡುತ್ತೆ ಅಂತ ನಾನು ಹೇಳಿದ್ದೆ. ಬಟ್ ಇವತ್ತು ನೋಡಿ, ಇವತ್ತು ಮಾರ್ನಿಂಗೇನೆ ಮಾರ್ಕೆಟ್ ಬಂದು 25,000 ಎಬೋನೇ ನಮಗೆ ಮಾರ್ಕೆಟ್ ಬಂದು ಗ್ಯಾಪ್ ಅಪ್ ಓಪನ್ ಆಯಿತು. ಸೊ ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ನಿಫ್ಟಿಯಲ್ಲಿ ಅಂತ ಅಂದರೆ, ನೋಡಿ, ಮಾರ್ಕೆಟ್ ಸೆಂಟಿಮೆಂಟ್ ಬಂದು ನಮಗೆ ಪಾಸಿಟಿವಲ್ಲೇ ಇದೆ. ನೋಡಿ, ಎಲ್ಲಿವರೆಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲ್ಗಡೆನೆ ಮಾರ್ಕೆಟು ಟ್ರೇಡ್ ಆಗ್ತಾ ಇರುತ್ತೆ, ಅಲ್ಲಿವರೆಗೂ ಕೂಡ ನಮಗೆ ಪಾಸಿಟಿವಲ್ಲಿ ಇದೆ ಅಂತ ನಿಫ್ಟಿ. ಓಕೆ, ಜೊತೆಗೆ ನಮಗೆ ಬಾಟಮಲ್ಲಿ ಈ ರೀತಿ ಟೈನಿ ಜಿಗ್ಜಾಗ್ ಕೂಡ ಬಂದಿದೆ. ಸೊ ನಾಳೆಗೆ ಮಾರ್ಕೆಟ್ ಬಂದು ಮತ್ತೆ ಸ್ವಲ್ಪ ಅಪ್ಸೈಡ್ಗೆ ಹೋಗುವಂಥ ಚಾನ್ಸಸ್ ಇದೆ. ಇನ್ ಕೇಸ್ ನಾವು ಡೌನ್ ಸೈಡ್ ಟ್ರೇಡ್ ಮಾಡೋದಾದರೆ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲಿಯರ್ ಆಗಿ ಸೆಲ್ ಕೊಟ್ಟರೆ ಮಾತ್ರ ನಾವು ಆವಾಗ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರ್ತೀವಿ. ಅಲ್ಲಿವರೆಗೂ ಕೂಡ ನಾವು ಆದಷ್ಟು ನಾವು ಸಿ ಕಡೆ ಅಥವಾ ಲಾಂಗ್ ಸೈಡೆ ನಾವು ಇಂಟ್ರೆಸ್ಟ್ ಇರ್ತೀವಿ ನಿಫ್ಟಿಯಲ್ಲಿ. ಓಕೆ, ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಯ್ತು ಅಂದರೆ ಬೆಳಿಗ್ಗೆ ಮಾರ್ಕೆಟ್ ಓಪನಿಂಗಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಡ್ತು. ಬಟ್ ಅದೇ ಟೈಮಲ್ಲಿ ನಮಗೆ ಇಂಟ್ರಾ ವೀಕಲ್ಲಿ ನಿಮಗೆ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ, ಈ ಇಂಟ್ರಾ ವೀಕಲ್ಲಿ ಸ್ವಲ್ಪ ಝೂಮಾಗಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇಂಟ್ರಾ ವೀಕಲ್ಲಿ ನಮಗೆ ಈ ಒಂದು ಡೈನಾಮಿಕ್ ಕಾಷನ್ ಬಂತು. ಓಕೆ, ಈ ರೀತಿ ಡೈನಾಮಿಕ್ ಕಾಷನ್ ಬಂದರೆ ಏನು ಅರ್ಥ ಅಂದರೆ ಮಾರ್ಕೆಟ್ ಬಂದು ಅಲ್ಲಿಂದ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ಪ್ರೀವಿಯಸ್ ಡೇನು ಕೂಡ ಅದೇ ರೀತಿ ಡೈನಾಮಿಕ್ ಕಾಷನ್ ಬಂತು. ಡೈನಾಮಿಕ್ ಕಾಷನ್ ಬಂದಮೇಲೆ ಮಾರ್ಕೆಟ್ ಡೌನ್ ಸೈಡ್ಗೆ ಬಂತು. ನೋಡಿ, ಇವತ್ತು ಕೂಡ ಬೆಳಿಗ್ಗೆನೆ ನಮಗೆ ಈ ರೀತಿ ಒಂದು ಡೈನಾಮಿಕ್ ಕಾಷನ್ ಬಂತು.
ಸೊ ಈ ರೀತಿ ಡೈನಮಿಕ್ ಕಾಷನ್ ಬಂದಾಗಲೆಲ್ಲ ಮಾರ್ಕೆಟ್ ಬಂದು ಒಂದು ಡೈನಮಿಕ್ ಕಾಷನಿಂದ ಮತ್ತೊಂದು ಡೈನಮಿಕ್ ಕಾಷನ್ವರೆಗೆ ಮಾರ್ಕೆಟ್ ಮೂವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿ ಇವತ್ತೇನಾಯಿತು, ಮಾರ್ಕೆಟಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಈ ಒಂದು ಕ್ಯಾಂಡಲ್ ಏನಿದೆ, ಇದು ನಾನು ID 3A ಚಾರ್ಟಲ್ಲಿ ಇದ್ದೀನಿ. ID 3 ಬಂದು ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಸೊ ಈ ಕ್ಯಾಂಡಲ್ ಬಂದು ನಮಗೆ 9:30ಯಲ್ಲಿ ಕ್ಲೋಸ್ ಆಯಿತು. ಬಟ್ ಅದೇ ಟೈಮಲ್ಲಿ ನಮಗೆ ಡೈನಮಿಕ್ ಕಾಷನ್ ಬಂದು ಪ್ರಿಪ್ರೇಷನ್ ಆಗ್ತಾ ಇತ್ತು. 9:55 ಅಷ್ಟರಲ್ಲಿ ಈ ಒಂದು ಡೈನಮಿಕ್ ಕಾಷನ್ ನಮಗೆ ಕನ್ಫರ್ಮ್ ಮಾಡ್ತು. ನೋಡಿ, ಕೆಲವೊಬ್ರು ಕೇಳ್ಬೋದು, ಈ ಡೈನಮಿಕ್ ಕಾಷನ್ ಬಂದಾಗ ಪುಟ್ ಆಪ್ಷನ್ ಬೈ ಮಾಡ್ಬೋದಲ್ವಾ ಅಂತ. ನೋಡಿ, ಮಾರ್ಕೆಟ್ ಡೈರೆಕ್ಷನ್ ಎಲ್ಲ ನಮಗೆ ಪಾಸಿಟಿವ್ ಇರುವಾಗ, ಓಕೆ, ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲ್ಗಡೆನೆ ಟ್ರೇಡ್ ಆಗುವಾಗ, ಸೊ ಅಪ್ ಟ್ರೆಂಡಲ್ಲಿ ನಾವು ಆದಷ್ಟು ನಾವು ಕಾಲ್ ಕಡೆನೇ ಟ್ರೇಡ್ ಮಾಡೋ ಕಡೆ ಕಾನ್ಸಂಟ್ರೇಷನ್ನ ಮಾಡಬೇಕು. ಓಕೆ, ಆಪೋಸಿಟ್ ಟ್ರೇಡ್ ಮಾಡಿದ್ರು ಕೂಡ ನಮ್ಗೆ ಇಮಿಡಿಯೇಟ್ ಬಂದು ಮಾರ್ಕೆಟ್ ಸ್ವಲ್ಪ ಡೌನ್ ಬಂದು ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಬ್ಯಾಂಕ್ ನಿಫ್ಟಿಲಿ ಅಂದರೆ, ನೋಡಿ, ಆಲ್ರೆಡಿ ನಮಗೆ ಟೈನಿ ಜಿಗ್ಜಾಗ್ ಕೂಡ ಬಂದಿರೋದ್ರಿಂದ ಇಲ್ಲಿಂದ ಮಾರ್ಕೆಟ್ ಫರ್ದರ್ ನಮಗೆ ಅಪ್ಸೈಡ್ಗೆ ಹೋದಾಗ ಇಲ್ಲಿ ಸ್ಪೀಡ್ ಸಿಗ್ನಲ್ ಏನು ನಮಗೆ ಸೆಲ್ ಕೊಟ್ಟಿದೆ, ಸೊ ಅದೇ ರೀತಿ ಒಂದು ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಡಬೇಕು. ಇಲ್ಲಿ ಕೊಟ್ಟಿದೆಯಲ್ಲ, ಸೊ ಇದೇ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಆವಾಗ ನಾವು ಫ್ರೆಶ್ ಆಗಿ ನಾವು ಬ್ಯಾಂಕ್ ನಿಫ್ಟಿಲಿ ಒಂದು ಲಾಂಗ್ ಪೊಸಿಷನ್ನ ತಗೊತೀವಿ. ಓಕೆ, ಇನ್ ಕೇಸ್ ಆ ಥರ ಆಗಲಿಲ್ಲ, ಫರ್ದರ್ ನಮಗೆ ಡೌನ್ ಸೈಡ್ಗೆ ಮೂವ್ ಆಯಿತು ಮಾರ್ಕೆಟ್ ಅಂದರೆ, ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಅದು ಕ್ಲಿಯರ್ ನಮಗೆ ಸೆಲ್ ಕೊಟ್ಟಾಗ ಆವಾಗ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊತೀವಿ. ಸೊ ಅಲ್ಲಿಂದ ಮಾರ್ಕೆಟ್ ಮತ್ತೆ ಡೌನ್ ಬರುವಾಗ ಯಾವ್ದಾದ್ರು ಡೈನಮಿಕ್ ಕಾಷನ್ ಬಂದರೆ ಅಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಅಲ್ಲಿಂದ ಫರ್ದರ್ ಅಪ್ಸೈಡ್ಗೆ ಮೂವ್ ಆದರೆ ನಾವು ಬೇಗ ಎಕ್ಸಿಟ್ ಮಾಡ್ಕೊಳ್ಳೋಕ್ಕೆ ನಾವು ಸ್ಪೀಡ್ ಸಿಗ್ನಲ್ ನಮಗೆ ಬೇಗ ಬೈ ಕೊಟ್ಟರೆ, ಓಕೆ, ಇಲ್ಲಿಂದ ಮಾರ್ಕೆಟ್ ಡೌನ್ ಬಂದು ಈ ರೀತಿ ಹೋಗುವಾಗ ಸ್ಪೀಡ್ ಸಿಗ್ನಲ್ ಮತ್ತೆ ನಮಗೆ ಬೈ ಕೊಟ್ಟರೆ ಅಲ್ಲಿ ನಾವು ಪುಟ್ ಆಪ್ಷನ್ನ ಎಕ್ಸಿಟ್ ಮಾಡ್ಕೊಂಡು ಮತ್ತೆ ಕಾಲ್ ಆಪ್ಷನ್ ಕಡೆ ಹೋಗ್ತೀವಿ. ಸೊ ಇದಿಷ್ಟು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. ಜೊತೆಗೆ ನಾನು ಪ್ರೀವಿಯಸ್ ವೀಡಿಯೋನಲ್ಲೇ ಕೆಲವೊಂದು ಸ್ಟಾಕ್ಸ್ಗಳನ್ನ ಹೇಳಿದ್ದೆ. ಏನಂತ ಹೇಳಿದ್ದೆ, ಇವತ್ತಿಗೆ ಯಾವೆಲ್ಲ ಸ್ಟಾಕ್ಗಳನ್ನ ನಾವು ಟ್ರೇಡ್ ಮಾಡ್ಬೋದು ಅಂತ. ನಾನು ಹೇಳಿದ್ದು ನೆನ್ನೆ ಆಕ್ಸಿಸ್ ಬ್ಯಾಂಕ್ ಬಗ್ಗೆ ಹೇಳಿದ್ದೆ. ಓಕೆ, ಆಕ್ಸಿಸ್ ಬ್ಯಾಂಕ್ ಹೇಳಿದ್ದೆ. ನೆಕ್ಸ್ಟ್ ಬಂದು ನಮಗೆ ಅದಾನಿ ಪೋರ್ಟ್ಸ್ ಹೇಳಿದ್ದೆ, ಅದಾನಿ ಪೋರ್ಟ್ಸು. ನೆಕ್ಸ್ಟು ಭಾರತಿ ಏರ್ಟೆಲ್ ಹೇಳಿದ್ದೆ, NTPC ಅಲ್ಲ, NTPC. So NTPC ಹೇಳಿದ್ದೆ. ಈ ನಾಲ್ಕು ಸ್ಟಾಕ್ಗಳನ್ನು ಕೂಡ ನಾನು ಎಸ್ಟರ್ಡೇ ಹೇಳಿದ್ದೆ, ಇವತ್ತು ಸ್ವಲ್ಪ ಪಾಸಿಟಿವ್ ಆಗಿದೆ ಅಂತ. ಇವತ್ತೆಲ್ಲ ನಾಲ್ಕು ಸ್ಟಾಕ್ಗಳು ಕೂಡ ನಮಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗನ್ನು ಕೊಡ್ತು ಇವತ್ತು. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಬಂದು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.